ಹಲೋ ಸ್ನೇಹಿತರೆ, ನಮಸ್ಕಾರ. ಏನಪ್ಪ ಇದು ಉಂಡೆಯಲ್ಲಿ ಕಾಯಿನ್ ಹಾಕೋದನ್ನು ಕೂಡ ತೋರಿಸ್ತಾ ಇದ್ದಾಳೆ ವಿಡಿಯೋದಲ್ಲಿ ಅಂತ ಅಂದ್ಕೊಳ್ತಾ ಇದ್ದೀರಾ? ಸೊ ಇದರಲ್ಲಿ ಒಂದು ವಿಷಯ ಹೇಳಬೇಕಿತ್ತು. ಸೊ ಹಾಗಾಗಿ ಇದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಏನಂದರೆ, ಕೆಲವೊಮ್ಮೆ savings ಅಂತ ಬಂದಾಗ ನಮ್ಮ ಸ್ಯಾಲ್ರಿ ಎಷ್ಟೇ ಬಂದರೂ ಕೂಡ ನಮಗೆ ಸ್ವಲ್ಪನೂ savings ಮಾಡೋಕ್ಕಾಗಲ್ಲಪ್ಪ ಅಂತ ಅಂದ್ಕೊಳ್ತೀವಿ. ಯಾ ನಮ್ಮ ಮೈಂಡ್ಸೆಟ್ಟಲ್ಲಿ ಏನಿರುತ್ತೆ ಅಂದರೆ, ಸೊ ಸಾವಿರ, ಐನೂರು, ಲಕ್ಷ ಈ ರೀತಿ ಮಾತ್ರ ಸೇವಿಂಗ್ಸು, ಈ ಒಂದು ರೂಪಾಯಿ, ಎರಡು ರೂಪಾಯಿ, ಹತ್ತು, ಐವತ್ತು, ನೂರು ಅನ್ನೋದು ಸೇವಿಂಗ್ಸೇ ಅಲ್ಲ ಅಂತ ಹೇಳಿ ನೈಂಟಿ ಮೆಂಬರ್ಸ್ ಜನ ನಾವು ಇದೇ ರೀತಿ ಅಂದ್ಕೊಂಡಿರ್ತೀವಿ. ಆದರೆ ನೆನಪಿರಲಿ, ನಮ್ಮ ಹತ್ರ ಒಂದೊಂದು ರೂಪಾಯಿ ದುಡ್ಡಿಲ್ಲ ಅಂದರೂ ಕೂಡ ಕೆಲವೊಮ್ಮೆ ಏನನ್ನು ಕೂಡ ತಗೊಳೋಕ್ಕಾಗದೇ ಇರುವಂತಹ ಪರಿಸ್ಥಿತಿ ಕೂಡ ಬರುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ನಾನು ಹೇಳೋದು ಇಷ್ಟೇ, savings ಅನ್ನೋದನ್ನು ಐನೂರು ಸಾವಿರದಿಂದನೇ ಶುರು ಮಾಡಬೇಕಂತ ಏನಿಲ್ಲ ಅಲ್ವಾ? ಸೊ ನೀವು ಒಂದು ರೂಪಾಯಿಂದ ಶು ಶುರು ಮಾಡಿದರೂ ಕೂಡ ಅದು ಒಂದು savings ಅಂತಲೇ ಆಗುತ್ತೆ. ಅದು ಕೂಡ ನಮ್ಮ ಒಂದು ಕಷ್ಟಕಾಲದಲ್ಲಿ ಆಗುತ್ತೆ ಅಂತ ನನಗನ್ಸುತ್ತೆ. ಸೊ ಇದು ನಮ್ಮ ಚಿಕ್ಕ ಪುಟ್ಟ savings ನಾವು ಮಾಡ್ತಾ ಇರ್ತೀವಿ ಅವಾಗವಾಗ. ಮನೆಯಲ್ಲಿ ತುಂಬ ಕಾಯಿನ್ಸ್ ಇರುತ್ತೆ ಅಲ್ವಾ, ಹೊರಗಡೆಯಿಂದ ಬಂದಾಗ ಅದನ್ನೆಲ್ಲ ಈ ರೀತಿ ಸ್ಟೋರ್ ಮಾಡ್ತೀನಿ.